Muda ಹಗರಣದ ಕುರಿತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ರಾಜೀನಾಮೆಯ ಕುರಿತು ರಾಜಕೀಯ ವಲಯದಲ್ಲಿ ಚರ್ಚೆ ನಡೀತಾ ಇದೆ. ಹಲವು ಕಾಂಗ್ರೆಸ್ ನಾಯಕರು ಸಿಎಂ ರೇಸ್ನಲ್ಲಿದ್ದು ಮುಖ್ಯಮಂತ್ರಿ ಸ್ಥಾನ ಆಸೆ ಕುರಿತು ಬಹಿರಂಗವಾಗಿ ಹೇಳಿಕೆ ನೀಡ್ತಾ ಇರುವವರ ಕುರಿತು ಮಾಜಿ ಸಂಸದ ಡಿಕೆ ಸುರೇಶ್ ಅವರು ಪ್ರತಿಕ್ರಿಯಿಸಿದ್ದಾರೆ. ಮಾಜಿ ಸಂಸದ ಹಾಗೂ d k shivakumar ಅವರ ಸಹೋದರ ಡಿಕೆ ಸುರೇಶ್ ಮಾತನಾಡಿ, ಮುಖ್ಯಮಂತ್ರಿ ಸ್ಥಾನ ಖಾಲಿ ಇಲ್ಲ, ಆದರೆ ಕೇಳೋದ್ರಲ್ಲಿ ತಪ್ಪಿಲ್ಲ. bjp ಜೆಡಿಎಸ್ ಅವರು ಕೂಡ ಮುಖ್ಯಮಂತ್ರಿ ಹುದ್ದೆ ಆಕಾಂಕ್ಷೆಯನ್ನು ವ್ಯಕ್ತಪಡಿಸಿದ್ದಾರೆ. ಮಾಧ್ಯಮಗಳಲ್ಲಿ ಸುದ್ದಿ ಸಿಗಬೇಕು ಎಂಬುದನ್ನ ಬಿಟ್ಟು ಬೇರೇನೂ ಇಲ್ಲ ಅಂತ ತಿಳಿಸಿದ್ದಾರೆ. ಇನ್ನು ಐದು ವರ್ಷವೂ ಸಿದ್ದರಾಮಯ್ಯ ಅವರೇ ಮುಖ್ಯಮಂತ್ರಿ ಆಗಿರ್ತಾರೆ ಅಂತ ಎಐಸಿಸಿ ಅಧ್ಯಕ್ಷರು ಸೇರಿದಂತೆ ಡೆಲ್ಲಿ ಹೈಕಮಾಂಡ್ ಸ್ಪಷ್ಟ ಸಂದೇಶವನ್ನ ಕಳುಹಿಸಿದೆ. ಉಪಮುಖ್ಯಮಂತ್ರಿ d k shivakumar ಶಾಸಕರು ಕೂಡ ಇದನ್ನೇ ಹೇಳಿದ್ದಾರೆ. ಹೀಗಾಗಿ ಸಿದ್ದರಾಮಯ್ಯ ಅವರೇ ಐದು ವರ್ಷ ಮುಖ್ಯಮಂತ್ರಿ ಅಂತ ಮಾಜಿ ಸಂಸದ ಡಿಕೆ ಸುರೇಶ್ ಹೇಳಿದ್ದಾರೆ. ಇನ್ನು ಸ್ನೇಹಿತರೆ, ಮುಡಾ ಹಗರಣ ಆರೋಪದಲ್ಲಿ ಸಿಕ್ಕಾಕೊಂಡಿರುವಂತಹ ಸಿದ್ದರಾಮಯ್ಯಗೆ ಇಡೀ ಕಾಂಗ್ರೆಸ್ ಟೀಮ್ ಬೆಂಬಲಕ್ಕೆ ನಿಂತಿದ್ರು ಕೂಡ ಒಳಗೊಳಗೆ ಸಿದ್ದರಾಮಯ್ಯ ಸಿಎಂ ಸ್ಥಾನದಿಂದ ಕೆಳಗಿಳಿಯುವಂತಹ ಕನಸನ್ನ ಕಾಣ್ತಾ ಇದ್ದಾರೆ. ಇದು ಸತ್ಯ ಆಗಿದೆ. ಅಂದ್ರೆ ಇದಕ್ಕಿನ್ನಷ್ಟು ಪುಷ್ಟಿ ನೀಡಿದ ಏನು ಅಂತ ಅಂದ್ರೆ ಪರಮೇಶ್ವರ್ ಹಾಗೂ ಸತೀಶ್ ಜಾರಕಿಹೊಳಿ ಸೀಕ್ರೆಟ್ ಮೀಟಿಂಗ್. ಇದಲ್ಲದೆ ಸ್ವತಃ ಸಿದ್ದರಾಮಯ್ಯ ಆಪ್ತರಾಗಿರುವಂತಹ ಸತೀಶ್ ಜಾರಕಿಹೊಳಿ ಒಂದು ಮಾತನ್ನ ಹೇಳಿದ್ರು. ಸಿದ್ದರಾಮಯ್ಯ ಸಿಎಂ ಆಗಿರ್ತಾರೆ, ಆದ್ರೆ ಐದು ವರ್ಷವೂ ಇರ್ತಾರೋ ಇಲ್ವೋ ಗೊತ್ತಿಲ್ಲ ಅಂತ ಅಂದಿದ್ದು ಕೂಡ ಅನುಮಾನವನ್ನ ಹುಟ್ಟಿಸಿತು. ಇತ್ತ ಬಿಜೆಪಿಯವರು ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ಲೇಬೇಕು ಅಂತ ಪಟ್ಟು ಹಿಡಿದಿದ್ದು, ಹೀಗಾಗಿ ಸಿದ್ದರಾಮಯ್ಯ ಮೇಲೆ ಸಾಕಷ್ಟು ಒತ್ತಡ ಇತ್ತು. ಸಿಎಂ ಆಗಿ ಮುಂದುವರಿತಾರೋ ಇಲ್ವೋ ಅನ್ನುವಂತಹ ಗೊಂದಲ ಇತ್ತು. ಅದಕ್ಕೆ ಹೈಕಮಾಂಡ್ ಫುಲ್ ಸ್ಟಾಪ್ ಇಟ್ಟಿದೆ. ಇನ್ನು ಎಐಸಿಸಿ ಅಧ್ಯಕ್ಷ mallikarjun kharge ಸೇರಿದಂತೆ ಡೆಲ್ಲಿ ಹೈಕಮಾಂಡ್ ಸಿದ್ದು ಬೆನ್ನಿಗೆ ಗಟ್ಟಿಯಾಗಿ ನಿಂತಿದ್ದಾರೆ. ಐದು ವರ್ಷವೂ ಸಿದ್ದರಾಮಯ್ಯನವರೇ ಸಿಎಂ ಅಂತ ಅಂದಿದ್ದಾರೆ. ಡೆಲ್ಲಿಯ ಈ ಸಂದೇಶ ಅಂದ್ರೆ ಡೆಲ್ಲಿ ಈ ಅಲರ್ಟ್ ಕೊಟ್ಟಿರೋದು ಸಿದ್ದರಾಮಯ್ಯಗೆ ಒಂದು ರೀತಿಯಲ್ಲಿ ಆನೆ ಬಲ ಬಂದಂತಾಗಿದೆ. ಜೊತೆಗೆ ವಿರೋಧಿಗಳ ವಿರುದ್ಧ ಹೋರಾಡ್ಲಿಕ್ಕೆ ಇನ್ನಷ್ಟು ಗಟ್ಟಿಯಾಗಿದ್ದಾರೆ. ಇನ್ನು ಮುಡಾ ಆರೋಪ ಬಂದ ತಕ್ಷಣ ಸಿದ್ದರಾಮಯ್ಯ ರಾಜೀನಾಮೆಗೆ ಒತ್ತಡ ಬಂದಿದ್ದು ಅಷ್ಟಿಷ್ಟಲ್ಲ, ಅದೆಲ್ಲವನ್ನ ಕೂಡ ಎದೆಯೊಡ್ಡಿ ನಿಂತು ನಿಭಾಯಿಸಿದ್ರು. ಮುಡಾ ಹಗರಣದಲ್ಲಿ ನಂದೇನು ತಪ್ಪಿಲ್ಲ ಅಂತ ಗಟ್ಟಿಯಾಗಿ ನಿಂತಿದ್ದಾರೆ. ಸಿಎಂ ಸಿದ್ದುಗೆ ಒಂದು ಟೆನ್ಷನ್ ಇತ್ತು, ಹೈಕಮಾಂಡ್ ಎಲ್ಲಾದ್ರೂ ನನ್ನ ರಾಜೀನಾಮೆ ಕೇಳುತ್ತಾ, ಇಷ್ಟೆಲ್ಲ ನಿಮ್ಮ ಮೇಲೆ ಆರೋಪ ಬರ್ತಾ ಇದೆ, ನೀವು ರಾಜೀನಾಮೆನ ಕೊಡಿ ಅಂತ ಹೇಳಿ ಕೇಳ್ಬಿಟ್ರೆ ಅನ್ನುವಂತಹ ಒಂದು ಟೆನ್ಷನ್ ಇತ್ತು. ಸಿಎಂ ಸ್ಥಾನದಿಂದ ಕೆಳಗಿಳಿಸುತ್ತಾ ಎಂಬ ಭಯ ಇತ್ತು. ಹೀಗಾಗಿ ಸಿದ್ದರಾಮಯ್ಯ ಮಾಸ್ಟರ್ ಪ್ಲಾನ್ ಮಾಡಿದ್ರು. ನನ್ನನ್ನು ಟಚ್ ಮಾಡಿದ್ರೆ ಪಕ್ಷದ ದಿಕ್ಕೇ ಬದಲಾಗುತ್ತೆ, ನಾನು ಪಕ್ಷದ ಮಾಸ್ ಲೀಡರ್, ಜನಮೆಚ್ಚಿದ ನಾಯಕ, ಅಹಿಂದ ಲೀಡರ್ ಅನ್ನೋದನ್ನ ಮನದಟ್ಟು ಮಾಡಿದ್ರು. ಪಾರ್ಟಿಗೆ ಸಿದ್ದರಾಮಯ್ಯ ಅವಶ್ಯಕತೆ ಇದೆ, ನನ್ನ ಹಿಂದೆ ಇಡೀ ಕುರುಬ ಸಮುದಾಯ ಇದೆ, ಒಂದಷ್ಟು ಗ್ರೂಪ್ ನನ್ನ ಹಿಂದೆ ಇದೆ, ನನ್ನ ಹಿಂದೆ ಜನ ಇದ್ದಾರೆ ಅನ್ನೋದನ್ನ ಮನದಟ್ಟು ಮಾಡಿದ್ರು. ಹೀಗಾಗಿ ಸಿದ್ದರಾಮಯ್ಯ ವಿಷಯದಲ್ಲಿ ಸುಖ ಸುಮ್ಮನೆ ಏನೇನೋ ಡಿಸಿಷನ್ ತಗೊಳ್ಳೋಕೆ ಹೈಕಮಾಂಡ್ಗೆ ಹೆದರಿಕೆ, ಹಾಗೆ ಈ ನಡೆ ಇದೆಯಲ್ವಾ ಸಿದ್ದರಾಮಯ್ಯದು, ಇದು ಒಂದ್ ರೀತಿಯಲ್ಲಿ ಹೈಕಮಾಂಡ್ಗೆ ಎಚ್ಚರಿಕೆ ಕೊಟ್ಟಂತೆ ಇತ್ತು. ಈಗ ಐದು ವರ್ಷ ಕೂಡ ಸಿದ್ದರಾಮಯ್ಯ ಅವರೇ ಸಿಎಂ ಅಂತ ಅಂದಿದ್ದು ಕೂಡ ಇದೀಗ ಸಿದ್ದು ಏನ್ ಪ್ಲಾನ್ ಮಾಡಿದ್ರಲ್ವಾ ತಮ್ಮ ಶಕ್ತಿ ಪ್ರದರ್ಶನವನ್ನ ತೋರಿ, ಆ ಪ್ಲಾನ್ ವರ್ಕೌಟ್ ಆದಂತೆ ಕಾಣ್ತಾ ಇದೆ. ಇನ್ನು siddaramaiah ಕೆಳಗಿಳಿದ್ರೆ d k shivakumar ಅವರೇ ಮುಂದಿನ ಸಿಎಂ ಅಂತಲೂ ಪಾರ್ಟಿಯೊಳಗೆ ಚರ್ಚೆ ಆಗ್ತಾ ಇತ್ತು. ಆದ್ರೆ ಸರ್ಕಾರ ರಚನೆಯಾಗುವ ಸಮಯದಲ್ಲಿ ಇವರಿಬ್ಬರಿಗೂ ಕೂಡ ಸಿಎಂ ಕುರ್ಚಿಯನ್ನ ಹಂಚಲಾಗಿದೆ. ಅಂದ್ರೆ ಎರಡೂವರೆ ವರ್ಷ siddaramaiah ಸಿಎಂ, ಉಳಿದ ಎರಡೂವರೆ ವರ್ಷ D K she CM ಆಗಿರ್ತಾರೆ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಸ್ವತಃ ಡಿ ಕೆ she ಸಹೋದರ ಡಿ ಕೆ ಸುರೇಶ್ ಅವರು ಐದು ವರ್ಷವೂ siddaramaiah ಅವರೇ ಸಿಎಂ ಆಗಿರ್ತಾರೆ, ಅದರಲ್ಲಿ ಡೌಟೇ ಇಲ್ಲ ಅಂತ ಹೇಳಿದ್ದು ಡಿ ಕೆ ಶಿವಕುಮಾರ್ಗೆ ಸಿಎಂ ಆಗುವ ಚಾನ್ಸ್ ಇಲ್ವಾ, d k shivakumar ಸಿಎಂ ಕನಸು ನನಸಾಗೋದೇ ಇಲ್ವಾ, ಸಿಎಂ ಕನಸು ನುಚ್ಚು ನೂರಾಯ್ತಾ ಅನ್ನುವಂತಹ ಒಂದು ಹೊಸ ಚರ್ಚೆ ಕೂಡ ಈಗ ಹುಟ್ಕೊಂಡಿದೆ. ಮುಂದಿನ ದಿನಗಳಲ್ಲಿ ಇದು ಯಾವ ರೀತಿಯ ಬೆಳವಣಿಗೆಯನ್ನ ಕಾಣುತ್ತೆ, ಏನೆಲ್ಲ ಬದಲಾವಣೆಗಳಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ.